ಹಾಸನ ನಗರದ ಕುವೆಂಪು ನಗರದಲ್ಲಿರುವ ಜನತಾ ಬಜಾರ್ ಎದುರು ಹೊಸದಾಗಿ ಆರಂಭಗೊಂಡಿರುವ ಜಿ7 ಸೂಪರ್ ಮಾರ್ಕೆಟ್ ಸೋಮವಾರ ಭವ್ಯವಾಗಿ ಉದ್ಘಾಟನೆಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್, ನಗರ ಪಾಲಿಕೆ ಮೇಯರ್ ಚಂದ್ರಗೌಡ, ಉಪಮೇಯರ್ ಹೇಮಲತಾ ಕಾಮಲ್ ಕುಮಾರ್, ಹಾಸನ ಮಹಾನಗರ ಪಾಲಿಕೆ ಆಯುಕ್ತರು ಕೃಷ್ಣಮೂರ್ತಿ, ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಹಾಸನದ ಅಧ್ಯಕ್ಷರು ಎಂಕೆ ಕಾಮಲ್ ಕುಮಾರ್, ಕಾರ್ಪೊರೇಟರ್ಗಳಾದ ಎಚ್ಸಿ ಗಿರೀಶ್, ಚನ್ನವೀರಪ್ಪ, ಅಮೀರ್ ಜಾನ್, ವಕೀಲರಾದ ದೇವೇಗೌಡ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿ ಮಾರ್ಕೆಟ್ಗೆ ಶುಭ ಹಾರೈಸಿದರು.
ಹಾಸನ ನಗರದಲ್ಲಿ ವಿಶೇಷವಾಗಿ ನಮ್ಮ ಕೆ.ಆರ್. ಪುರಂ ಭಾಗದಲ್ಲಿ ಒಂದು ಏರಿಯಾದಲ್ಲಿ ಇವತ್ತೇನು ಜಿ7 ಸೂಪರ್ ಮಾರ್ಕೆಟ್ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ನಮ್ಮ ಕೇರಳ ಮೂಲದವರು, ಅವರು ಕೂಡ ಅವರ ಒಂದು ಕುಟುಂಬಕ್ಕೆ ಒಂದು ಜಿ7 ಮಾರ್ಕೆಟ್ ಏನು ಸೂಪರ್ ಮಾರ್ಕೆಟ್ ಓಪನ್ ಮಾಡಿದ್ದಾರೆ. ಒಂದು ಉತ್ತಮವಾದ ಮತ್ತು ಗುಣಮಟ್ಟದ ಪದಾರ್ಥಗಳನ್ನು ಕೂಡ ಒಂದು ಸೂಪರ್ ಮಾರ್ಕೆಟ್ನಲ್ಲಿ ದೊರೆಯುತ್ತದೆ. ಇವು ನಾನು ಕೂಡ ನೋಡಿದೆ ಹಳೆಯದು, ವಿಶೇಷವಾಗಿ ಹಳೆಯ ಪದಾರ್ಥಗಳು, ಈ ಪೌಡರ್ನ ಇದನ್ನು ಕೂಡ ನೋಡಿದೆ ನಾನು. ಭಾಳಷ್ಟು ಹಳೆ ಪದಾರ್ಥಗಳು ಇಟ್ಟಿದ್ದಾರೆ. ಭಾಳ ಸಂತೋಷ ಆಯಿತು. ಉತ್ತಮವಾಗಿ ಇವರ ವ್ಯಾಪಾರ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆದು ಈ ಥರ ಹಲವಾರು ಇದನ್ನು ಓಪನ್ ಶಾಖೆಗಳನ್ನ ಓಪನ್ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಾಲೀಕರಿಗೆ ಮತ್ತು ಅವ್ರ ತಂಡದವ್ರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. All the best.
Kuvempu ನಗರದಲ್ಲಿ ಜಿ7 ಏನು ಮಾರಾಟ ಮಳಿಗೆ ಪ್ರಾರಂಭೋತ್ಸವ ಆಗ್ತಾ ಇದೆ, ಅದಕ್ಕೆ ನಾನು ಶುಭವನ್ನು ಕೋರ್ತೀನಿ. ಇದು ಹೆಚ್ಚು ಜನ ಗ್ರಾಹಕರನ್ನು ಇದು ಖಂಡಿತ ಆಕರ್ಷಿಸುತ್ತೆ. ಇವರ ವ್ಯಾಪಾರೋದ್ಯಮ ಯಶಸ್ವಿಯಾಗಿ ನೆರವೇರಲಿ ಅಂತ ಹಾರೈಸಿ ನಾನು ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ಇಂದು ಕುವೆಂಪು ನಗರ ಬಡಾವಣೆಯಲ್ಲಿ ಜಿ7 ಸೂಪರ್ ಮಾರ್ಕೆಟು ಹಾಸನದ ಜನಪ್ರಿಯ ಶಾಸಕರಾದಂತಹ ಶ್ರೀ ಸ್ವರೂಪ್ ಪ್ರಕಾಶ್ ಅವರ ಉದ್ಘಾಟನೆಯೊಂದಿಗೆ ಪ್ರಾರಂಭಗೊಂಡಿದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಾಸನದ ಮೇಯರ್ ಆದಂತಹ ಚಂದ್ರೇಗೌಡರು, ಉಪಮೇಯರ್ ಆದಂತಹ ಹೇಮಲತಾ ಕಮಲ್ ಕುಮಾರ್ ಅವರು ಹಾಗೂ ನಗರಸಭಾ ಸದಸ್ಯರುಗಳು ಉಪಸ್ಥಿತರಿದ್ದು ಶುಭಾಶಯವನ್ನು ಕೋರಿದ್ದಾರೆ. ಒಂದೇ ಸೂರಿನಡಿ ಎಲ್ಲ ವಸ್ತುಗಳು ದೊರಕುವಂತಹ ಇಂತಹ ಮಳಿಗೆಗಳು ಹಾಸನದಲ್ಲಿ ತುಂಬ ಅತ್ಯವಶ್ಯಕವಾಗಿತ್ತು. ಇವತ್ತು ಕುವೆಂಪು ನಗರ, ಶಂಕರಿಪುರಮ್ಮು, ಕೆ.ಆರ್. ಪುರಮ್ಮು, ಆಡವಳ್ಳಿ ಈ ಭಾಗಕ್ಕೆ ಇಂಥ ಒಂದು ಮಾರ್ಕೆಟಿನ ಅವಶ್ಯಕತೆ ಇತ್ತು. ಜಿ7 ಸೂಪರ್ ಮಾರ್ಕೆಟು ಒಂದೇ ಸೂರಿನಡಿ ಎಲ್ಲ ವಸ್ತುಗಳನ್ನು ದೊರಕುವಂಥ ವ್ಯವಸ್ಥೆಯನ್ನು ಮಾಡಿದೆ. ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಅವರ ಉದ್ಯಮ ಇನ್ನಷ್ಟು ಯಶಸ್ವಿ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇವೆ.
ಈ ದಿನ ಏನು ಹಾಸನ ನಗರದ ಕುವೆಂಪು ನಗರ ಬಡಾವಣೆಯಲ್ಲಿ ಶ್ರೀ ದೇವೇಗೌಡರ ಬಿಲ್ಡಿಂಗ್ನಲ್ಲಿ ನಮ್ಮ ಕೇರಳ ಮಿತ್ರರಾದಂತಹ ಸನ್ಮಾನ್ಯ ಶ್ರೀ ಬಾಬು ಮತ್ತು ತಂಡದವರು ಜಿ7 ಅಂತ ಒಂದು ಸೂಪರ್ ಮಾರ್ಕೆಟ್ನ ಉದ್ಯಮವನ್ನು ಇವತ್ತು ಓಪನ್ ಮಾಡಿದ್ದಾರೆ. ಅವರಿಗೆ ಈ ಶುಭ ಸಂದರ್ಭದಲ್ಲಿ ಅವರ ನೂತನ ಉದ್ಯಮವು ಯಶಸ್ವಿಯಾಗಿ ನಡೀಲಿ ಮತ್ತು ಹಾಸನ ನಗರದ ಜನತೆಗೆ ಒಂದು ಉತ್ತಮವಾದ ಸೌಲಭ್ಯಗಳನ್ನು ಕಲ್ಪಿಸಲಿ ಅಂತ ಹೇಳ್ಬಿಟ್ಟು ಕೋರಿಕೊಳ್ಳುತ್ತಾ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಈ ದಿನ ವಿಶೇಷವಾಗಿ ಜಿ7 ಅಂತ ಸೂಪರ್ ಮಾರ್ಕೆಟು ಹಾಸನಕ್ಕೆ ವಿಶೇಷವಾಗಿ ಬಂದಿದೆ. ಇವತ್ತು ಇವರ ತಂಡಕ್ಕೆ, ಜೈನುದ್ದೀನ್ ಮತ್ತು ಬಾಬು ಮತ್ತು ಎಲ್ಲ ಸ್ನೇಹಿತರಿಗೆ, ಅವ್ರ ತಂಡಕ್ಕೆ ನಾನು ಮೊದಲಿಗೆ ಅಭಿನಂದಿಸ್ತೀನಿ. ಹಾಗೆ ಈ ಒಂದೇ ಸೂರಿನಡಿ ಎಲ್ಲ ಪದಾರ್ಥಗಳು ಇಲ್ಲಿ. ಇವತ್ತು ಜಾಗತಿಕ ಮಟ್ಟದಲ್ಲಿ ಇಂಥ ಅಂಗಡಿಗಳು ನಮ್ಗೆ ಬೇಕು. ಇಂಥ ಅಂಗಡಿಗಳಾದರೆ ಗ್ರಾಹಕರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಎಲ್ಲರೂ ಈ ಸದುಪಯೋಗ ಪಡ್ಕೊಳ್ಳಿ. ಈ ವಿಶೇಷವಾಗಿ ನಮ್ಮ ಶಾಸಕರಾದ ಸ್ವರೂಪ್ ಪ್ರಕಾಶ್ ಮತ್ತು ಮಹಾಪೌರರಾದ ಚಂದ್ರೇಗೌಡರು, ಹಾಗೆ ಈ ಸದಸ್ಯರಾದ, ನಗರಸಭಾ ಸದಸ್ಯರಾದ ಗಿರೀಶ್ ಅವರು ಮತ್ತು ಅಮೀರ್ ಜಾನ್ ಅವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ, ಉಪಪೌರ ಕಮಲ್ ಕುಮಾರ್ ಅವರು ಎಲ್ಲ ಬಂದಿದ್ದರು. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಅಂಗಡಿ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ವಿಶೇಷವಾಗಿದೆ ಅಂದರೆ ಒಂದು 10,000 ಪದಾರ್ಥಕ್ಕಿಂತ ಜಾಸ್ತಿ ಇದೆ, ನೋಡಬಹುದು. ಹಳೇದು ಇದೆ, ಹೊಸದು ಇದೆ, ಎಲ್ಲದೂ ಇದೆ. ಮತ್ತು ಕಾಂಪಿಟೇಟಿವ್ ಪ್ರೈಸ್ ಇದೆ ಮತ್ತು ಹೈಜಿನಿಕ್ ಆಗಿದೆ. ವಿಶೇಷವಾಗಿ ಹೈಜಿನಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ಇದ್ರ ಸದುಪಯೋಗ ಹಾಸನ ಜನತೆ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. Thank you.
All the best, all the best. ತುಂಬ ಚೆನ್ನಾಗಿದೆ.
अच्छा, G7 super market बहुत अच्छा है। सब कुछ दे के आया है हम। अच्छा है, हम भी खरीद के लेके जा रही हूँ। लक्ष्मी, लक्ष्मी बालकृष्ण। हम इधर इधर ही है, हमारा घर इधर ही। हम सेटल्ड इन के Hassan.
See, I'm Balakrishnan. See, you have opened very newly and you have arranged all the articles, you see, in a good manner, and we could get the correct help immediately. And you see, I am very happy about your service, and I wish that you shall succeed in your venture. Thank you.
ನನ್ನ ಹೆಸರು ದೇವೇಗೌಡ ಅಂತಂದ್ಬಿಟ್ಟು. ಇಲ್ಲಿ ಸೂಪರ್ ಮಾರ್ಕೆಟ್ G7 open ಆಗಿದೆ. ಇಲ್ಲಿ ಕೆ.ಆರ್. ಪುರಮ್ಮು ಮತ್ತು ಕುವೆಂಪು ನಗರ ಈಗ ಸುತ್ತಮುತ್ತ ಏರಿಯಾದಲ್ಲಿ ಇದು ನಿಯರೆಸ್ಟ್ ಇದೆ. ಆ ನಿಯರೆಸ್ಟ್ ಇರೋದ್ರಿಂದ ಇದು ಎಲ್ಲ ಗ್ರಾಹಕರೆಲ್ಲ ಬಂದು ಇಲ್ಲಿ ಸಹಕರಿಸಲಿ ಅಂತಂದ್ಬಿಟ್ಟು ನಾನು ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ.
ವಿವಿಧ ಕ್ಷೇತ್ರದ ಗಣ್ಯರು, ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಿ7 ಸೂಪರ್ ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ: 8123103439, 8123103439 ಹಾಗೂ 6282665262, 6282665262. ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ ಜಿ7 ಸೂಪರ್ ಮಾರ್ಕೆಟ್.